ಮಿರ್ಜಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ನನ್ನ ಗುರು ಹಿರಿಯರಲ್ಲಿ ಕೇಳ್ಕೊಳ್ಳೋದೇನಂತ ಕೇಳಿದ್ರೆ, ದಯವಿಟ್ಟು ನೀವು ಯಾರೂ ದಾಂಧಲೆ ಮಾಡಬೇಡ್ರಿ. ಈಗ ಹಾಲು ಮತ್ತು ಹೆಡ್ಡಿಂಗದಲ್ಲಿ ನಮ್ಮ ಜೊತೆಯಲ್ಲಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಸಾತಲಗಾಂವ್ ಗ್ರಾಮದ ಬೀರ್ಲಿಂಗ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ 6 ಪ್ರಶ್ನೆಗಳು ಹೀಗಿರ್ತವೆ. ಒಂದನೇದು, ಪದ್ಮಾವತಿ ಯಾವನಿಗೆ ಒಂದು ಸೇರು ಅಕ್ಕಿ ಸೇರು ಬೇಳೆ ಅದರಂತೆ ಏನು ಕೊಟ್ಟಳು? ಇದು ಒಂದನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ ಏನಂತ ಕೇಳಿದ್ರೆ, ಗೊಲ್ಲಾಳನು ಕಲ್ಯಾಣಕ್ಕೆ ಹೋಗಿದ್ದನ್ನು ಯಾವ ಪುರಾಣ ಹೇಳುತ್ತದೆ? ಏನು, ಗೊಲ್ಲಾಳನು ಕಲ್ಯಾಣಕ್ಕೆ ಹೋಗಿದ್ದನ್ನು ಯಾವ ಪುರಾಣ ಹೇಳುತ್ತದೆ? ಎರಡನೇ ಪ್ರಶ್ನೆ. ಇನ್ನು ಮೂರನೇ ಪ್ರಶ್ನೆ, ಪದ್ಮಾಕ್ಷರಾಜನು ಯಾವನನ್ನು ಕುರಿತು ಏನು ಮಾಡಿದಾಗ ಅವನು ಯಾವ ದಳದ ಹಣ್ಣನ್ನು ಕೊಟ್ಟು ಅದೃಶ್ಯನಾದನು? ಇದು ಮೂರನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ, ಪಾರ್ವತಿಗೆ ತಿಳಿಸದೆ ಪರಶಿವನು ಕೈಲಾಸ ಬಿಟ್ಟು ಯಾವ ಗಿರಿಗೆ ಹೋಗಿ ಎದಕ್ಕೆ ಕುಳಿತುಕೊಳ್ಳುತ್ತಾನೆ? ಇನ್ನು ಐದನೇ ಪ್ರಶ್ನೆ, ಬೀರಪ್ಪನು ಯಾವ ರಾಮ ಅಂದನು? ಐದನೇ ಪ್ರಶ್ನೆ, ಬೀರಪ್ಪನು ಯಾವ ರಾಮ ಅಂದನು? ಇನ್ನು ಆರನೇ ಪ್ರಶ್ನೆ, ಬೀರೇಶ್ವರ ಸ್ವಾಮಿಯ ಮೂಲ ದೇವರು ದೊಡ್ಡ ಯಾವೂರಿನ ಗರ್ಭಗುಡಿಯಲ್ಲಿದ್ದು ಯಾವ ಮೂರ್ತಿಯ ಕುರುಬರ ಹಳ್ಳಿಯಲ್ಲಿದ್ದೆಂದು ಕುರುಬರ ಹಳ್ಳಿಯ ಪ್ರಮುಖರು ಯಾವುದಿಗೆ ತಿಳಿಸುತ್ತಾರೆ? ಹಿಂಗ ನಮ್ಮ ಕಲಾ ತಂಡಕ್ಕೆ 6 ಪ್ರಶ್ನೆಗಳಿರ್ತಾವ. ನಮ್ಮ ಕಮಿಟಿ ಹಿರಿಯರು ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ.
ಅವರಿಗೆ 6 ಸವಾಲುಗಳನ್ನು ವ್ಯಕ್ತಿ ಹೆಸರಿಟ್ಟು ಅವರು ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಒಂದನೇ ಪ್ರಶ್ನೆ, ಮಾಯವ್ವನ ಬಾಲಕನಾದ ಯಾವನನ್ನು ತನ್ನ ಉಡಿಯಲ್ಲಿ ಕಟ್ಟಿಕೊಂಡು ಯಾವ ಪುರ ಮಾರ್ಗವಾಗಿ ಬರುವ ವೇಳೆಯಲ್ಲಿ ಅಲ್ಲಿದ್ದ ಯಾವ ನಾಥನು ಇವರನ್ನು ತಡೆಯುತ್ತಾನೆ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಕೋಮಲಿ ಅತ್ತ ಇತ್ತ ಯಾರಾದರೂ ಇರುತ್ತಾರೆಯೋ ಎಂದು ಹಿಂದೆ ನೋಡುವಷ್ಟರಲ್ಲಿ ಯಾವನು ಆಕೆಯ ಏನು ಹಿಡಿಯುತ್ತಾನೆ? ಮೂರನೇ ಪ್ರಶ್ನೆ, ಮಾಯಕ್ಕನ ಯಾರ ಕೋರಿಕೆಯ ಮೇರೆಗೆ ಅವರ ಮನೆಗೆ ಹೋಗಿ ರಾತ್ರಿಯೆಲ್ಲ ಹಾಡ ಹಾಡಿ ಏನು ಸಲ್ಲಿಸುತ್ತಾರೆ? ನಾಲ್ಕನೇ ಪ್ರಶ್ನೆ, ಬೀರಪ್ಪನು ಕುರಿ ಕಾಯುವ ಜನಾಂಗದವನಾದರೆ ಮಾಳಿಂಗರಾಯನು ಏನುಗಳನ್ನು ಕಾಯುವ ಜನಾಂಗದವನೆಂದು ಈ ಕಾವ್ಯ ಹೇಳುತ್ತದೆ. ಐದನೇ ಪ್ರಶ್ನೆ, ಆದಿಗೊಂಡನ ಲಗ್ನದಲ್ಲಿ ಯಾವ ದೇವಿಯ ದೊರೆತ ಯಾವ ಕೋಡಿನ ಟಗರನ್ನು ಮತ್ತು ಕುರಿಗಳನ್ನು ತೆಗೆದುಕೊಂಡು ಯಾವನ ಹತ್ತಿರವೇ ಉಳಿದಳು? ಆರನೇ ಪ್ರಶ್ನೆ, ರೇವಣಸಿದ್ಧ ಗಿರಿಯ ತುದಿಯಲ್ಲಿರುವ ಗುಹೆಯಲ್ಲಿ ಘೋರ ತಪಸ್ಸನ್ನಾಚರಿಸಿ ಯಾವ ಲಿಂಗರೂಪ ಧಾರಣೆ ಮಾಡಿ ಇಲ್ಲಿಯೇ ಶಾಶ್ವತವಾಗಿ ನೆಲೆಸಿದ್ದಾನೆ ಎನ್ನುವ ಸ್ಥಳೀಯ ಪುರಾಣಗಳು ರೇವಣಸಿದ್ಧ ಇಲ್ಲಿಯೇ ಯಾವ ಸಮಾಧಿ ಪಡೆದನೆಂಬುದಕ್ಕೆ ಪೂರಕವಾಗಬಲ್ಲವು.
ಈಗ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಮಾಡಿರ್ತಕ್ಕಂಥ ಬೀರಲಿಂಗೇಶ್ವರ ಗಾಯನ ಸಂಘಕ್ಕ ಒಂದು ಚೀಟಿ ಕೊಡ್ತೇವೆ, ತಗೋಬೇಕು. ಇನ್ನ ಬೀರಲಿಂಗೇಶ್ವರ ಗಾಯನ ಸಂಘದವರು ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರಿಗೆ ಮಾಡಿರ್ತಕ್ಕಂಥ ಸವಾಲವನ್ನು ತೆಗೆದುಕೊಳ್ಳಬೇಕು. ಈಗ ತಮಗ ಸೂಚನೆ ಏನಂತ ಕೇಳಿದ್ರೆ, ನಿಮಗೆ ಸವಾಲು ಸಿಗ್ತಂದ್ರೆ ಇಲ್ಲಿ ಹಾಡ್ಲಿಕತ್ತಾರ ಹೆಂಗ ತಂದು ಕೊಡೋಣ ಅಂತೇಳಿ ವಿಚಾರ ಮಾಡಬೇಡ್ರಿ. ಅವ್ರು ಹಾಡ್ಲಿಕತ್ತಿದ್ರು ಕೂಡ ಆ ಸಾಹಿತ್ಯನ ಬಂದ್ ಮಾಡಿ ತಮ್ಮ ಸವಾಲನ್ನು ತಂದು ಕೊಡಬೇಕು. 4ರ ಒಳಗಡೆ ತಾವೆಲ್ಲ ಬುಕ್ಕ ಸ್ಟೇಜಿಗೆ ತರಬೇಕಂತೇಳಿ ನಿಮ್ಗೆ ಆದೇಶ ಮಾಡ್ಯದ. ಕುಲ್ಲ ಆಗ್ಬೇಕು.